ದೈವಾರಾಧನೆಗೆ ಅಪಮಾನ ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಎಂಟ್ರಿ ಕೊಟ್ಟಿದೆ. ಸಿನೆಮಾ ನಾಟಕಗಳಲ್ಲಿ ದೈವಾರಾಧನೆಯ ಪ್ರದರ್ಶನವಾಗಬಾರದು ಎಂಬ ಎಚ್ಚರಿಕೆಯನ್ನು ರವಾನಿಸಿದೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡ ಶರಣ್ ಪಂಪ್ವೆಲ್ ಎಚ್ಚರಿಕೆ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ ಮನವಿ ನೀಡಿರುವ ದೈವಾರಾಧಕರ ಸಂಘಟನೆಗೆ ಹಿಂದೂ ಸಂಘಟನೆ ಸಾಥ್ ನೀಡಿದೆ. ಮುಂದೆ ಕಂಡ ಕಂಡಲ್ಲಿ ದೈವಾರಾಧನೆ ಪ್ರದರ್ಶನವಾದರೆ ಮುತ್ತಿಗೆ ಹಾಕುತ್ತೇವೆ, ನಿಮಗೆ ತಾಕತ್ತಿದ್ರೆ ಬೇರೆ ಧರ್ಮದ ಫಿಲಂ ತೆಗೆದು ತೋರಿಸಿ ಎಂದು ರಿಷಬ್ ಶೆಟ್ಟಿಗೆ ಶರಣ್ ಪಂಪ್ವೆಲ್ ಎಚ್ಚರಿಕೆ ನೀಡಿದ್ದಾರೆ. ಕಾವೇರಿ ಕನ್ನಡ ಮೀಡಿಯಂಗೆ ದೈವಾರಾಧಕರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಕಾಂತಾರ ರಿಷಬ್ ಶೆಟ್ಟಿಗೆ ದೈವಾರಾಧಕರು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಿಷಬ್ ಶೆಟ್ಟಿಯವರೇ, ನೀವಾಗೇ ಕಾಂತಾರ ನಿಲ್ಲಿಸಿ, ನೀವು ದೈವಾರಾಧನೆಗೆ ನಾಲಾಯಕ್, ಸೀರಿಯಲ್ನಲ್ಲಿ ದೈವಾರಾಧನೆ ಬಂದರೆ ಬೆಂಗಳೂರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು.
ಸರ್, ನಮ್ಮ ಪೂರ್ವಜರು ನಮ್ಮ ಈ tulunadu ಇನಲ್ಲಿ ಬಹಳ ಭಯಭಕ್ತಿಯಿಂದ ಆರಾಧಿಸಿಕೊಂಡು ಬಂದಂಥ ನಮ್ಮದೊಂದು ದೈವಾರಾಧನೆ ಇದು ಭೂತಾಲಯಗಳಲ್ಲಿ ಇರುವಂಥದ್ದು. ಈಗ ಅದು ಬೆಳವಣಿಗೆಯಾಗಿ ಈ ಮಾಧ್ಯಮ ಯುಗಗಳಲ್ಲಿ ಅಥವಾ ಆಧುನಿಕ ಯುಗಗಳಿಗೆ ಬೇರೆ ಬೇರೆ ಹಂತಕ್ಕೆ ಹೋಗಿ ಅದರೊಂದು ಮೂಲ ವ್ಯವಸ್ಥೆ ಬಹಳ ಕೆಟ್ಟು ಹೋಗಿದೆ ಸರ್. ಅದಕ್ಕೆ ನಾವೀಗ
ದೈವಾರಾಧನೆ ಮೂಲ ವ್ಯವಸ್ಥೆ ಕೆಟ್ಟೋಗಿದೆ ಅಂತಂದ್ರೆ
ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಅದು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಉಂಟು ಸರ್. ಮತ್ತು
ಕೆಟ್ಟದಾಗಿ ಬರ್ತಾ ಇದೆ ಅಂತ
ಶಾಲಾ ಕಾಲೇಜುಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ಬಿಟ್ಟು ಧಾರಾವಾಹಿಗಳಲ್ಲಿ, ಸಿನಿಮಾಗಳಿಗೆ, ನಾಟಕಗಳಿಗೆ ಬೇರೆ ಬೇರೆ ಹಂತಕ್ಕೆ ಹೋಗಿ ಸರ್ ಅದನ್ನು ವ್ಯತಿರಿಕ್ತವಾಗಿ ತೋರಿಸ್ತಾರೆ. ನಿಜವಾಗಿ ನಮ್ಮ ಮೂಲ ಆರಾಧನೆ ಚೌಕಟ್ಟೆ ಬೇರೆ ಇದೆ ಸರ್. ನಿಜವಾಗಿ ಅದರ ಮೂಲ ಆರಾಧಕರು ಕೂಡ ಬೇರೆ ಇದ್ದಾರೆ ಸರ್. ಅವ್ರದ್ದೊಂದು ಮೂಲ ಆರಾಧನೆ ಒಂದು ಸಮುದಾಯ ಕೂಡ ಇದೆ ಸರ್, ಬೇರೆ ಬೇರೆ ರೀತಿಯಲ್ಲಿ. ಅವರಿಗೂ ಕೂಡ ಒಂಥರ ಧಕ್ಕೆ ಬರುವಂಥದ್ದಾಗಿದೆ. ಮತ್ತು ಮೂಲ ನಂಬಿಕಸ್ಥರಿಗೆ ಸಹ ತುಂಬ ನೋವುಂಟು ಮಾಡ್ತಾಯಿದೆ ಸರ್. ಅದಕ್ಕೋಸ್ಕರ ಇನ್ನು ಮುಂದೆ ಇಂಥದ್ದೆಲ್ಲ ನಡೆಯಬಾರ್ದು. ನಮ್ಮ tulunadu ಇನಲ್ಲಿ ನಮ್ಮ ದೈವದ ಆಚರಣೆಗಳು ಭೂತಾಲಯದಲ್ಲಿ ಇರಬೇಕು. ಅದು ಬಿಟ್ಟು ಅದರ ಅಂಗಳದಿಂದ ಮತ್ತೆ ವಾಪಸ್ ಅದೇ ಅದರ ಗುಡಿಗೆ ಹೋಗಬೇಕು ಹೊರತು ಅದರಿಂದ ದಾಟಿ ರಸ್ತೆಗೆಲ್ಲ ಬರಬಾರ್ದು ಸರ್. ಅದೇ ನಮ್ಮ ಕಳಕಳಿಯ ಮನವಿ ಸರ್.
ನಾವು ನಾನು ಜಿಲ್ಲಾಧಿಕಾರಿಗಳಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡೋಕ್ಕೆ ಬರ್ತಾ ಇದ್ದೀನಿ.
ಖಂಡಿತವಾಗಿ ಸರ್.
ಇವತ್ತು ಈಗ ಕನ್ನಡ ಸೀರಿಯಲ್ ಬರ್ತಾ ಇದೆ, ಕಾವೇರಿ ಕನ್ನಡ ಮೀಡಿಯಂ. ಇಲ್ಲಿ ಇವತ್ತು
ಇವತ್ತು
ಅದರಲ್ಲಿ
ಅದರಲ್ಲಿ ಅದು ವ್ಯತಿರಿಕ್ತವಾಗಿದೆ ಅಂತ
ಪ್ರಸಾರವಾಗ್ತದೆ.
ದೈವದ ವೇಷಭೂಷಣ
ಅದರ ಮೂಲ ಪರಿಕರಗಳನ್ನೇ ಅದರಲ್ಲಿ ಅಳವಡಿಸಿದ್ದಾರೆ ಸರ್. ಅದು ಭಾರಿ ನೋವಾಯ್ತು ನಮಗೆ ಅದರಲ್ಲಿ ಸರ್.
ಅಳವಡಿಸಿ ಮೈಯಲ್ಲಿ ಆವೇಶ ಬರುವ ರೀತಿಯಲ್ಲೆಲ್ಲ ವರ್ತನೆ ಮಾಡ್ತಾ ಇದ್ದಾರೆ,
ಮಾಡ್ತಾರೆ, ವರ್ತನೆ ಆ್ಯಕ್ಟಿಂಗ್ ಮಾಡ್ತಾರೆ
ಅದಕ್ಕೆ ಬೇಕಾದ ಅದು ಆ್ಯಕ್ಟಿಂಗ್ ಅಲ್ಲ ಸರ್, ಅದಕ್ಕೆ ಮೂಲ ಪರಿಕರ ಅಂದರೆ ಗಗ್ಗರ ಅಥವಾ ಅದಕ್ಕೆ ಹಾಲೆ ಅಥವಾ ಅದು ಒಂಥರ
ಆಕ್ಟಿಂಗ್.
ಅಂದ್ರೆ ಗಗ್ಗರನ್ನ ಎಲ್ಲಿಂದ ತರ್ತಾರೆ?
ಅದೇ ಅದು ಕೊಡುವಂಥವ್ರು ಯಾರಂತ ಗೊತ್ತಿಲ್ಲ ಸರ್.
ಅದು ಕೊಡುವಂಥದ್ದಲ್ಲ ಸರ್, ಅಲ್ಲಿ ಭೂತಾಲಯದ ಅವರೇ ಸೃಷ್ಟಿ ಮಾಡಿದ್ದಾರೆ, ಅವರೇ ಸೃಷ್ಟಿ
ಅವರಲ್ಲ, ಅವರೇ ಇದು ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ.
ಅವರೇ ಎಲ್ಲ ಸೃಷ್ಟಿ ಮಾಡಿಕೊಂಡೆಲ್ಲ ಇದನ್ನು ಅದರ ಹಿನ್ನೆಲೆ ಏನೆಲ್ಲ ಉಂಟು ಅದನ್ನೆಲ್ಲ ಅಳವಡಿಸಿದ್ದಾರೆ ಅದರಲ್ಲಿ ಆ ಒಂದು ಇದರ ದೃಶ್ಯದಲ್ಲಿ ಸರ್. ಅದಕ್ಕೋಸ್ಕರ ನಮಗೆ ಅದು ಒಂಥರ ನಮಗೆ ತುಂಬ ನೋವಾಗ್ತದೆ ಸರ್. ಯಾಕಂದರೆ ಎಲ್ಲೆಲ್ಲಿ ಬಂದದ್ದು ಎಲ್ಲೆಲ್ಲಿಗೆ ಹೋದದಾಗೆ ಆಗ್ತದೆ ಸರ್.
ಗೊತ್ತಾಯ್ತು. ಕೊರಗಜ್ಜ ಇರೋದು ಅದೇ ಇದನ್ನು ಮಾಡಬೇಕು, ನೈಟ್ ಮಾಡಬೇಕು, ಆ ಥರ ಇದೆಯಲ್ಲ, ಆ ಥರ
ಹೌದು.
ಈಗ ಕೊರಗಜ್ಜ ಕೋಲ ನೇಮೋತ್ಸವ ಏನಿದೆ ಸರ್, ಅದು ಎಲ್ಲೆಲ್ಲಿ ಆಗ್ಬೇಕು ಅಲ್ಲಿ ಆಗ್ಬೇಕು.
ಪ್ರಸಾರ
ಅಲ್ಲೇ ಆಗ್ಬೇಕು, ಹೊರಗಡೆ ಬಂದು ಆಗಬಾರ್ದು.
ಆದರೆ ಅದನ್ನು ಸೇಮ್ ಸ್ಕ್ರಿಪ್ಟನ್ನು ಮಾಡಿ ಇವತ್ತು ಫಿಲ್ಮಲ್ಲಿ, ನಾಟಕದಲ್ಲಿ, ಧಾರಾವಾಹಿಗಳಲ್ಲಿ, ಈ ಶಾಲಾ ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ ಅದನ್ನು ಆ ಸ್ಕ್ರಿಪ್ಟನ್ನು ಮಾಡ್ತಾರೆ. ಅದು ಸರಿಯಲ್ಲ ಅಂತ ಸರ್.
ಮತ್ತು ಆ ಧಾರಾವಾಹಿಯಲ್ಲಿ ಕೂಡ ಅದು ಪ್ರಸಾರ ಆಗಬಾರ್ದು ಎಂಬುದೇ ನಮ್ಮದು ಬೇಡಿಕೆ ಸರ್ ಇವತ್ತಿಗೆ.
ಅದಕ್ಕೆ
ಅದನ್ನು ನಿಲ್ಲಿಸಬೇಕಂತ
ಅದನ್ನು ನಿಲ್ಲಿಸಬೇಕು.
ನಿಲ್ಲಿಸಬೇಕು ಅಂತ.
ಎಲ್ಲ ಸ್ಟಾಪ್ ಆಗುತ್ತೆ.
ಮೊನ್ನೆಯಿಂದ ನಾವು ಕಂಪ್ಲೇಂಟ್ ಮಾಡ್ತಾನೆ ಇದ್ದೇವೆ,
ಕಾನೂನು ಕ್ರಮ ಕೈಗೊಳ್ಳಬೇಕು.
ಯಾರು ರಿಯಾಕ್ಟ್ ಮಾಡ್ತಾ ಇಲ್ಲ.
ಸೆಲೆಬ್ರಿಟಿಗೆ ಯಾವುದು
ಪೊಲೀಸ್ ಸ್ಟೇಷನ್ಗೆ ಇವರು ದೂರು ಕೊಟ್ಟಿದ್ದಾರೆ,
ಕಮಿಷನರ್ ಆಫೀಸಲ್ಲಿ ತಿಳಿಸಿದ್ದೇವೆ, ಪಾಂಡೇಶ್ವರ ಸ್ಟೇಷನಲ್ಲಿ ತಿಳಿಸಿದ್ದೇವೆ.
ರೆಸ್ಪಾನ್ಸ್ ಇಲ್ಲ ಸರ್.
ಆಗಲಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿ ಮನವಿ ಮಾಡಿ
ಸರ್ ಇವತ್ತು ರಾತ್ರಿಗೆ ಅದು ಮುದ್ರಣವಾಗದಾಗೆ ಒಂದು ನೋಡ್ಬೇಕು ಸರ್.
ಅದು ಇವತ್ತು ಸೀರಿಯಲ್ ಬರ್ತಾ ಇದೆ ಸರ್, ಇವತ್ತು ಸೀರಿಯಲ್ ಬರ್ತಾ ಇದೆ 10:30ಗೆ.
ಯಾಕಂದ್ರೆ
ಪೊಲೀಸರಿಗೆ
ಆ
ಇನ್ಸ್ಟ್ರಕ್ಷನ್
ಹೇಳಿ ತಕ್ಷಣ ಅವತ್ತು ಹೋಗಿ
ಮಾಧ್ಯಮ ಸಂಸ್ಥೆಗೆ ಒಂದು ಮನವರಿಕೆ ಮಾಡಬೇಕು ಸರ್. ಈಗೀಗ ಮನವಿ ಬಂದಿದೆ ಅಂತ ಹೇಳಿ ನಮ್ಮ tulunadu ಇನ ದೈವಭಕ್ತರಿಂದ ಈಗ ಮನವಿ ಬಂದಿದೆ, ಅದರಲ್ಲಿ ಏನಾದರೂ ಲೋಪದೋಷ ಇದ್ದರೆ ಅವರನ್ನು ಕೂತ್ಕೊಂಡು ಮಾತಾಡಿದ, ನಮ್ಮನ್ನು ಕೂತ್ಕೊಂಡು ಮಾತಾಡಿಸಿದ್ರು ಬೇಜಾರಿಲ್ಲ ಸರ್. ನಾವು ಅದಕ್ಕೆ ಏನು ಅದರಲ್ಲಿ ಬದಲಾವಣೆ ಮಾಡಬೇಕಾದ್ರೂ ನಾವು ಹೇಳ್ತೇವೆ ಬೇಕಾದ್ರೆ. ಯಾಕಂದರೆ ದೈವ ಬಂದೇ ಆ ಕಥೆಯನ್ನು ತೋರಿಸಬೇಕು ಅಂತ ಎಲ್ಲಿಯೂ ಇಲ್ಲ ಸರ್. ದೈವ ಇಲ್ಲದೆ ಕೂಡ ಕಥೆಯನ್ನು ತೋರಿಸ್ಬೋದು ಸರ್. ನಮಗೆ ನಮ್ಮದು ನಂಬಿಕೆ ಸರ್. ದೈವದ ಹಿನ್ನೆಲೆಯನ್ನು ತೋರಿಸಿ ಅದರಲ್ಲಿ ದೈವವನ್ನು ಚಿತ್ರಣ ಮಾಡಬೇಕಂತ ಇಲ್ಲ ಸರ್,
ಎಕ್ಸಾಗ್ರೇಟ್ ಮಾಡೋದು ಬೇಡ.
ಬೇಡ ಅಂತ ಸರ್. ಅದಕ್ಕೆ ಹೇಳುದು ಇವತ್ತು ಪ್ರಸಾರವಾಗದಾಗೆ ನಮ್ಮದೊಂದು ಮನವಿ ಸರ್.
ಸರ್, ಅವರಿಗೊಂದು ತಿಳಿಸಿ ಸರ್, ಇವತ್ತು ಅದು ಸೀರಿಯಲ್ ಬರ್ತಾ ಉಂಟು ಸರ್, ಸ್ಟಾರ್ ಸುವರ್ಣದಲ್ಲಿ ಇವತ್ತು ಬರ್ತಾ ಇದೆ ಅದು.
ಸ್ಟಾರ್ ಸುವರ್ಣದಲ್ಲಿ ಇದೆ. ಡೈರೆಕ್ಟ್ ನಂಬರ್ ಸಿಕ್ಕಿದೆ ಸರ್, ಅದು
ಅದು ರಾಜಂತ ಪ್ರೀತಮ್ರ ಅದು ನಂಬರ್ ಕೊಡಲಿ,
ಅದರಲ್ಲಿ ವೇಷ ಹಾಕಿದವರಿಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ ಹಾಗೆ ಮಾಡಬಾರ್ದು ಅಂತ.
ಪ್ರೀತಮ್ಮ ನಂಬರ್ ಕೊಡಲಿ, ಪ್ರಶಾಂತ್ ಶೆಟ್ಟಿನಲ್ಲ ಪ್ರೀತಮ್ಮ ನಂಬರ್ ಕೊಡಲಿ.
ನೋಡೋಣ, ನಾನು ಮಾತಾಡ್ತೀನಿ, ಸಾಹೇಬ್ರ ಮಾತಾಡ್ತೀನಿ.
ಹಾಂ ಸರಿ ಸರಿ.
ದಾದೆ ಪಂಡಂಡ ಉಂದು ಭಯಂಕರ ವಿಪರೀತೊಗು ಪೋವೊಂದುಂಡು. ವಿಪರೀತ ಪಂಡಂಡ ಪೂರೆರ್ಲ ವೇಷಭೂಷಣ ಮಲ್ತೊಂದು ಅಕಲ್ನ ಅಕಲ್ನ ಉಂದು ಎಂಚಿನ ಪಂಡಂಡ ಕಾಸುದಂಚಿ ಐಕ್ ಐತವ ಇಂಚಿತ್ತಿನನೆ ಸ್ಥಾನಮಾನ ಉಂಡು. ಅವು tulunadu ನಡಪುಂಚಿತ್ತಿನ ಅವು ಐಕೆ ಕೊಡಿಯಡಿತ್ತ ಉಲಯ ಪುಂಚಿತ್ತಿನ ವ್ಯವಸ್ಥೆಯನ್ನು ಕೊಡಿಯಡಿತ್ತ ಉಲಯಿರ್ದೆ ಅವಡತ್ತಂದೆ ಅವು ಪಿದೈರ್ದು ಪೋದು ಆನಂದಂಡ ಐತ ಮಾನ್ಯತೆ ಓಲಾದಾತನ ಪಂಡ್ರದ್ದು ಆಪುಂಡು. ಬೊಕ್ಕೊಂಜಿ ದಾದೆ ಪಂಡಂಡ ಭೂತಾಲಯ ಪಂಡಂಡ ಪೂರೆರೆಗ್ಲ ವೇಷ ಪಾಡ್ದವೇನು ಅಪಹಾಸ್ಯಗು ಬಂದತ್ತದು ಐಕಲ್ನ ಅಕಲ್ನ ಅಕಲ್ನ ವ್ಯವಸ್ಥೆನ ಮಲ್ತೊಂದು ಪೋಂಡ ಬೊಕ್ಕ ಎಲ್ಲದ ದಿನ ಕಾಪುಂಚಿತ್ತಿನ ಪರಿಸ್ಥಿತಿ tulunadu ತರೆ ಕೊರಡು ಆಪುಂಡು. ದಾದೆ ಪಂಡಂಡಲ ಇತ್ತ ಇಂಚಿನನೆ ಪರಿಸ್ಥಿತಿ ಬತ್ತೀನಿ. ಪೂರೆರ್ಲ ವೇಷಭೂಷಣ ಪಾಡೊಂದು ಅಲ್ಪ ಅಲ್ಪ ಸಾದಿಡು ಬೊಕ್ಕ ಚದ್ಮೇಸಗೆ ಆಟ ಡ್ಯಾನ್ಸ್ ಬೊಕ್ಕ ಟಿವಿಡು ಪಿಕ್ಚರ್ ನಾಟಕ ಪೂರಲ ಪಂಡ್ರದ್ದು ವ್ಯವಸ್ಥೆಲೆಗ್ ಪೂರ ಪುದರ್ ಬರೊಂದುಂಡು. ಇತ್ತೆ ದಾದೆ ಪಂಡ್ರಂಡ ಕಾಲೋಗು ಇತ್ತೆ ಪನ್ವೆರ್ ಒರಿಯರಿ ಎಂಕಲ್ನ ಪಿಕ್ಚರ್ಡ್ ನಾಟಕೊಡು ಪೂರ ಬತ್ತಿನೇರ್ದು ಬೊಕ್ಕ ದೈವಲೆಗ್ ಬಾರಿ ಪುದಾರ್ ಬತ್ತುನು. ಮನುಷ್ಯ ಪುಟ್ಟೊಡ್ಡ ದುಂಬೆ ದೈವ ದೇವೇರು ಇತ್ತೇರು ಅವೆಂದಾಲ ಬೊಕ್ಕೊರಿ ಪನೊಡುಂದು ಇಜ್ಜಿ. ಐಕ್ ಬೋಡಾದ್ ಇತ್ತ ನನ ಮಲ್ಪುನೈಕ್ಲ ಬೊಕ್ಕ ಏರ್ಲಾತೆ ಎಂಕಲ್ನ ಇಟ್ಟು ಒವೆಲ್ಲ ಕೊನೊದು ಐಕ್ ಕೊರ್ಪುನಲ ಬಾಕಿದಕುಲು ಅಕಲೆಗ್ ದಾಲ ವ್ಯವಸ್ಥೆ ಗೊತ್ತುಪ್ಪು ಜಿಂಚಿಂಚಿನನೆ ಮಲ್ಪೋಡುಂದು ಪಂಡ್ರದ್ದು ಏರೆಗ್ಲ ಗೊತ್ತುಪ್ಪು. ಎಂಕಲ್ನ ಇಟ್ಲಾತೆ ಪರವ ಪಂಬದ ನಲಿಕೆ ಅವಾಡು ಐತ ಆಯಕಟ್ಟದ ಉಲಾಯ್ಡಿತ್ತಿನ ಕುಲವಾಡು ಪಿದಾಯ್ದ ಕುಲವಾಡು ಏರ್ಲ ಐಕ್ ಬೋಡ ಪುಂಚಿತ್ತಿನ ಜೋಡು ಜೋಡನೆಲೆನು ಪೂರ ಮಲ್ತದು ಕೊರ್ಪುನಲ ತಪ್ಪಿ. ಬೊಕ್ಕ ಏರ್ಲತ್ತೆ ನನೋರ್ದು ಮಿತ್ತು ಮಲ್ತುನಂಡ ಐಕ್ ಸರಕಾರ ಬೋಡ ಪುಂಚಿತ್ತಿನ ಕಾನೂನನ್ನು ಗೆತೊನೋಡು. ಇತ್ತೋರ್ತು ಮಲ್ದಿನವು ನನ ಪಿದಾಯಿ ಬರ್ರೆ ಬಲ್ಲಿ ಅವು ಉಲಾಯ್ದೆ ಉಂತೋಡು ಏರೆಗ್ಲ ಉಪದ್ರವರ ಬಲ್ಲಿ ತುಳುನಾಡ್ಗಂತೂ ಉಪದ್ರವರ ಬಲ್ಲಿ. ಮಾತೆರ್ಲ ನಂಬಿಕೆ ದಕುಲು ಉಪ್ಪುನಾಗ ಆ ನಂಬಿಕೆಡ್ ಏತು ಜೋಕುಲುಲ್ಲ ಏತು ಜವನೇರುಲ್ಲೇರು ಏತು ಹಿರಿಯಕುಲು ಉಲ್ಲೇರು ಪನ್ಪುಂಚಿತ್ತಿನ ಮಾತ್ರೆಗ್ಲ ಗೊತ್ತುಂಡು. ಐಕಿತ್ತ ದಾದೆ ಪಂಡಂದ ಪೂರೆರ್ಲ ವೇಷಭೂಷಣ ಪಾಡೊಂದು ನನ್ನ ನನ್ನ ಸಾದಿಡ್ ಮತ್ತ ವೇಷ ಪಾರ್ದು ಪರ್ದು ಬೂರಿಯರ್ನಂಡ ಬಾಕಿದಕುಲು ಪಂಡ್ರೆ ಅಂಡ್ ನಿಕಲ್ಲ ಭೂತ ಅವಲು ಪಾರ್ದು ಬೂರ್ತುಂಡಿಯಾ ಅಂದ್ ವೇಷ ಪಾರ್ದು ಮತ್ತ ಅಂಚಿನ ಐಕ್ ಮತ್ತ ಎಡೆ ಕೊರ್ರೆ ಬಲ್ಲಿ ಇತ್ತೇನೆ ಅವೇನು ಸರಿ ಮಲ್ತೊಂದು ಪೋಡುಂದು ಪಂಡದು ಯಾನ್ ಎಂಕುಲು ಮಾತೆರ್ಲ ಸೇರ್ದು ಒಂಜಿ ವಿನಂತಿ ಮಲ್ತೊಂದು.
ಪ್ರತಿ ವರಿಯಾಗಿಲ್ಲ ಹಾಗೆ ಬಾಗಿದತ್ತು ಎಲ್ಲಿಡ್ದು ಬತ್ತಿನ ಮಲ್ಲೆ ಮಟ್ಟಲ್ಲ ದೈವಾರಾಧನೆ ಭಕ್ತಿ ಪ್ರಕಾರ ಮಲ್ತೊಂದು ಹೋಗ್ಬೋದು. ಅವೇನು ತಾದಿ ಬೀದಿಡು ಮಾರವಲ್ಲಿ ಒಂದು ತಪ್ಪು. ಅವೇನು ದಾಯ ತಾದಿ ಬೀದಿಡು ಮಾರು ನಮ್ಮ ನಮ್ಮಿನ ದೈವನು ಓಲ್ಲ ಕೊನೋದು ಮಾರುಣಿಕಾರ ಅರ್ಥ ಅಂಡ ಇಜ್ಜಿ. ಅಪಗ ನೆಟ್ಟು ನಾಟಕೊಡು ಆಟೋಡು ಪಿಕ್ಚರ್ಡು ಟಿವಿಡು ಧಾರಾವಾಹಿಡು ನೇನು ಮಾತ ಕೊರ್ಪಿನ ತಪ್ಪು. ನೆಕ್ಕಬಡದು ಎಂಕುಲು ಮಾತೆರ್ಲ ಇನಿ ಎಂಜಿ ಹೋರಾಟ ಮಾಡ್ತದ್ದು ನೆತ್ತ ಬಗ್ಗೆಡು ನೇನು ಸರ್ಕಾರ ದೆತನೋಡು ನೇನು ಉಂತಾವೋಡು ಪನ್ಪನ ರಡ್ಡು ಪಾತ್ರ.
ಆತ್ಮೀಯರೇ, ಎಲ್ಲ ನಮ್ಮ ನಲಿಕೆ ಸಮಾಜದ ಬಂಧುಗಳೇ, ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ನಿರಂತರ ಹೋರಾಟಗಾರರು, ಸಮಾಜದಲ್ಲಿ ಎಲ್ಲೇ ಒಂದು ಅನಾಚಾರ ಏನಾದರೂ ಸಮಾಜಕ್ಕೆ ಕೆಟ್ಟ ಹೆಸರು ಬರುವ ಸಂದರ್ಭದಲ್ಲಿ ಹೆಗಲು ಕೊಟ್ಟು ಸಮಾಜದೊಂದಿಗೆ ಬೆರೆ ಇರುವಂಥ ನಾಯಕರಾದಂಥ ಮಾನ್ಯ ಶರಣ್ ಪಂಪವೆಲ್ರವರೇ, ವಿಶೇಷವಾಗಿ ನಮ್ಮ ದೈವ ನರ್ತನ, ಅದು ಭೂತಾರಾಧನೆ ಒಂದು ಕಡೆಯಲ್ಲಿ ಹೇಳ್ತೇವೆ, ಇನ್ನೊಂದು ಕೋಲ, ಈ ಎರಡೂ ಇದಕ್ಕೆ ಈಗ ಸಮಾಜದಲ್ಲಿ ಅತ್ಯಂತ ಕೆಟ್ಟ ಹೆಸರು ಬರುವಂಥ ಸನ್ನಿವೇಶ ಶುರುವಾಗಿದೆ.
ಬಹುಶಃ ದೈವಾರಾಧನೆಯನ್ನು ನಮ್ಮ ಪೂರ್ವಜರು ಬಹಳ ಒಂದು ಸಂಸ್ಕಾರಯುತವಾಗಿ ನಡೆಸಿಕೊಂಡು ಬಂದಿದ್ದು. ಕ್ರಮೇಣ ಈ ನಮ್ಮ ಈ ಮಾಧ್ಯಮದ ಅಥವಾ ಈ ಮೊಬೈಲ್ ಯುಗದಲ್ಲಿ ಅದು ಎಲ್ಲರಿಗೂ ಪ್ರಚಾರ ಆಗಿ ಈಗ ಕೆಟ್ಟ ಹೆಸರು ಬರುವಂಥ ಒಂದು ಸನ್ನಿವೇಶ ಶುರುವಾಗಿದೆ. ನಾನು ಹೇಳುವುದೇನೆಂದರೆ, ನಮ್ಮ ದೈವಾರಾಧನೆ ಅದು ನಂಬಿಕೆ. ಆ ನಂಬಿಕೆಯನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ಪೂರ್ಣ ಸಹಕಾರ ಎಲ್ಲ ನಮ್ಮ ಆರಾಧಕರು, ನರ್ತಕರು, ಯಾರೆಲ್ಲ ಆ 16 ಕಟ್ಟಬೇಕು. ಕಾಂತಾರ 2, ಈಗ ಕಾಂತಾರ 1 ಆಗಿದೆ, ಕಾಂತಾರ 2 ಈಗ ರಿಲೀಸ್ ಉಂಟಂತೆ. ಇವತ್ತಿನ ಈ ಒಂದು ನಮ್ಮ ಏನು ಇಲ್ಲಿ ಎಲ್ಲ ಮಾತಾಡಿದರು ನಾಯಕರು, ಆ ಮೆಸೇಜ್ ಅವರಿಗೆ ಮುಟ್ಟಿ ಇನ್ನು ಮುಂದೆ ದೈವದ್ದು ಯಾವುದೇ ಒಂದು ಕೆಲಸವನ್ನು ಅವರು ಮಾಡಬಾರ್ದು, ಮಾಡಿದರೆ ಅದಕ್ಕೆ ತಕ್ಕ ಶಾಸ್ತಿಯನ್ನು ನಾವು ಎಲ್ಲ ಸಮಾಜದವರು ಸೇರಿ ಮಾಡ್ತೇವೆ ಅನ್ನುವ ಮಾತನ್ನು ಹೇಳಿಕೊಂಡು, ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆಗಳಿದೆ, ಮಾವಲ್ಲಿ ಶಂಕರ್ ಅವರ ನೇತೃತ್ವದಲ್ಲಿ ಒಂದು ವೇಳೆ ಇದಕ್ಕೆ ಅಂತ್ಯ ಆಗದಿದ್ದರೆ ವಿಧಾನಸೌಧ ಚಲೋ ಕೆಲಸವನ್ನು ಸಹ ನಾವು ಮಾಡಲಿಕ್ಕೆ ತಯಾರಿದ್ದೇವೆ ಅನ್ನುವ ಒಂದು ಮಾತನ್ನು ಹೇಳ್ತಾ, ಖಂಡಿತ ಇಲ್ಲಿ ಸೇರಿರುವ ಎಲ್ಲರಿಗೂ ನಮ್ಮ ಒಂದು ಸಮಾಜ ಬಾಂಧವರಿಗೆ ನನ್ನ ಬೆಳ್ತಂಗಡಿ ನಲಿಕೆ ಸಮಾಜ ಸೇವಾ ಸಂಘದ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಖಂಡಿತ ಇನ್ನು ಮುಂದೆ ದೈವಕ್ಕೆ ಯಾರು ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಬಾರದು ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ tulunadu ಎಂದ ಹೇಳಿದ ತಕ್ಷಣ ನಮ್ಮ ಇಲ್ಲಿಯ ನಾಗಾರಾಧನೆ, ಯಕ್ಷಾರಾಧನೆ, ಭೂತಾರಾಧನೆ ಇದೆಲ್ಲ ವಿಶೇಷವಾದಂತಹ ಸಂಸ್ಕೃತಿಗಳು. ಬಹುಶಃ ನಮ್ಮ ತುಳುನಾಡಲ್ಲಿ ನಾವು ದೇವರನ್ನು ಎಷ್ಟು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಅಷ್ಟೇ ಭಯ ಭಕ್ತಿಯಿಂದ ಭೂತಾರಾಧನೆಯನ್ನು ಕೂಡ ಮಾಡ್ತೀವಿ ಮತ್ತು ಅದಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಇವತ್ತೇನಾದರೂ ಭೂತಾರಾಧನೆಯ ಸಂಸ್ಕೃತಿ ಸಂಪ್ರದಾಯಗಳು ಉಳಿದಿದ್ರೆ ಇಂತಹ ಒಂದು ಸಮಾಜದವರು ಅವರು ಅದನ್ನು ಉಳಿಸಿದ ಕಾರಣ ಇವತ್ತು ಆ ಸಂಸ್ಕೃತಿ ಇವತ್ತು ಉಳಿದಿದೆ. ಹಾಗಾಗಿ ನಮ್ಮ ಊರಲ್ಲಿ ನಡೆಯುತ್ತಿರುವಂತಹ ನೇಮಗಳಿರ್ಬೋದು, ಕೋಲಗಳು ಇರ್ಬೋದು, ಇದು ಬಹಳ ವಿಶೇಷವಾದಂಥದ್ದು. ಬಹಳ ನಂಬಿಕೆ ಶ್ರದ್ಧೆಯಿಂದ ಬಹಳ ವರ್ಷದಿಂದ, ಸಾವಿರಾರು ವರ್ಷದಿಂದ ನಮ್ಮ ಹಿರಿಯರು ಇವತ್ತು ನಂಬಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೋಲ ನೇಮೋತ್ಸವದ ಮುಖಾಂತರ ಜನರಲ್ಲಿ ಭಯ ಭಕ್ತಿ ಶ್ರದ್ಧೆಯನ್ನು ಮೂಡಿಸುವಂಥ ಕೆಲಸವನ್ನು ಇವತ್ತು ನಾವೆಲ್ಲರೂ ಇವತ್ತು ಮಾಡ್ತಾ ಇದ್ದೇವೆ. ಆದರೆ ತುಂಬ ನೋವಿನ ಸಂಗತಿ, ತುಂಬ ಬೇಸರದ ಸಂಗತಿ, ಇವತ್ತು ಇದೇ ನೇಮ ಕಟ್ಟುವಂಥದ್ದನ್ನು, ಕೋಲ ರೀತಿಯಲ್ಲಿ ಮಾಡುವಂಥದ್ದನ್ನು ಚಲನಚಿತ್ರಗಳಲ್ಲಿ, ನಾಟಕಗಳಲ್ಲಿ ಅಥವಾ ಛದ್ಮವೇಷ ಸ್ಪರ್ಧೆಯ ಮುಖಾಂತರ ನಮ್ಮ ಸಂಸ್ಕೃತಿಗೆ, ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಬಹುಶಃ ನಾವು ಕೋಲ ಕಟ್ಟಬೇಕಾದ್ರೆ ನಾವು ನೋಡ್ತೀವಿ, ಕಾಲಿಗೆ ಗಗ್ಗರವನ್ನು ಕಟ್ತೀವಿ, ತಲೆಗೆ ಹನಿಯನ್ನು ಕಟ್ತೀವಿ, ಮುಖಕ್ಕೆ ವರ್ಣವನ್ನು ಹಾಕ್ತೀವಿ. ಅಂಥದ್ದೊಂದು ನಂಬಿಕೆ ಮತ್ತು 16 ಕಟ್ಟಳೆಗಳು ಇವತ್ತು ಕೋಲ ನೇಮೋತ್ಸವ ಮಾಡಬೇಕಾದ್ರೆ ಇದೆ. ಆದರೆ ಇವತ್ತು ಇದನ್ನೇ ಉಪಯೋಗ ಮಾಡಿಕೊಂಡು ನಾಟಕದಲ್ಲಿ, ಚಲನಚಿತ್ರದಲ್ಲಿ ಈ ರೀತಿಯ ಮೈಯಲ್ಲಿ ಆವೇಶ ಬರುವಂಥದ್ದನ್ನು ಕೂಡ ಇವತ್ತು ಚಲನಚಿತ್ರ ನಾಟಕದಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಖಂಡಿಸಬೇಕಾಗ್ತದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಯಾವುದು ಈ ರೀತಿಯ ಅಪಹಾಸ್ಯ ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಇವತ್ತು ಆಗ್ತಾ ಇದೆ, ಇದನ್ನೆಲ್ಲ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತೇನು ಆ ಪಂಬದ ಸಮಾಜದವರು, ನಲಿಕೆ ಸಮಾಜದವರು ಮತ್ತು ಎಲ್ಲ ಸಮಾಜದವರು ನಾವೆಲ್ಲರೂ ಇದ್ದೀವಿ. ಇವರು ಇವತ್ತು DCಗೆ ಇದನ್ನು ಮನವಿ ಮಾಡ್ತಾ ಇದ್ದಾರೆ, ಹೋರಾಟಕ್ಕೆ ಇಳಿದಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿವಸಗಳಲ್ಲಿ ಯಾರು ಕೂಡ ಚಲನಚಿತ್ರಗಳಲ್ಲಾಗಲಿ, ನಾಟಕ ರಂಗದಲ್ಲಿ ಆಗಲಿ, ಅಥವಾ ಶಾಲೆಗಳಲ್ಲಿ, ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ, ನಮ್ಮ ಧಾರಾವಾಹಿಗಳಲ್ಲಿ ನಮ್ಮ ದೈವ ದೇವರುಗಳನ್ನು ಅಪಹಾಸ್ಯ ಮಾಡುವಂತಹ ಅಥವಾ ನಿಂದಿಸುವಂಥ ಯಾವುದೇ ಅನುಕರಣೆಗಳನ್ನು ರೀತಿಯಲ್ಲಿ ಮಾಡಬಾರ್ದು. ಅಂಥವ್ರು ಯಾರಾದರೂ ಮಾಡಿದರೆ ಆ ವ್ಯಕ್ತಿಗಳ ವಿರುದ್ಧ ಕೇಸನ್ನು ದಾಖಲಿಸಬೇಕು. ಅದಕ್ಕೋಸ್ಕರ ಇವತ್ತು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇವರ ಹೋರಾಟಕ್ಕೆ ಹಿಂದೂ ಸಂಘಟನೆಗಳಾದಂಥ ವಿಶ್ವ ಹಿಂದೂ ಪರಿಷತ್ ನಾವು ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಜೊತೆ ನಾವು ಪೂರ್ತಿಯಾಗಿ ನಿಮ್ಮ ಹೋರಾಟದ ಜೊತೆ ನಾವು ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. Tulunadu ಅಂತ ಹೇಳಿದ ತಕ್ಷಣ ನಾವು ಇಲ್ಲಿ ದೇವರಿಗೆ ಎಷ್ಟು ಮಹತ್ವವನ್ನು ಕೊಡ್ತೀವಿ, ಅಷ್ಟೇ ಮಹತ್ವವನ್ನು ದೈವಾರಾಧನೆಗೂ ಕೊಡ್ತೀವಿ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಂಬಿಕೊಂಡು ಬಂದಂತೆ ಪ್ರತಿಯೊಂದು ತುಳುನಾಡಿನ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ದೈವಸ್ಥಾನಗಳು, ದೈವಾರಾಧನೆಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಹಾಗಾಗಿ ತುಳುನಾಡಿನ ಜನ ಭಾಳ ಶ್ರದ್ಧೆ, ಭಾಳ ನಂಬಿಕೆಯಿಂದ ದೈವಾರಾಧನೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ದೈವಾರಾಧನೆಗೆ ಅಪಹಾಸ್ಯ, ಅವಮಾನ ಆಗುವಂತಹ ಕೆಲವೊಂದು ಘಟನೆಗಳು ಇವತ್ತು ನಡೀತಾ ಇದೆ. ಇವತ್ತು ಚಲನಚಿತ್ರ ಇರ್ಬೋದು, ಧಾರಾವಾಹಿಗಳು ಇರ್ಬೋದು, ನಾಟಕಗಳು ಇರ್ಬೋದು, ಶಾಲೆಯಲ್ಲಿ ನಡೆಯುತ್ತಿರುವಂತಹ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಛದ್ಮವೇಷ ಸ್ಪರ್ಧೆ ಇರ್ಬೋದು, ಇದರಲ್ಲೆಲ್ಲ ದೈವದ ಒಂದು ರೀತಿಯಲ್ಲಿ ವೇಷಭೂಷಣವನ್ನು ಹಾಕಿ ಯಾವ ರೀತಿ ದೈವದ ಕೋಲ ನೇಮೋತ್ಸವ ನಡೆಯುತ್ತದೆ ಅದೇ ರೀತಿಯ ಅನುಕರಣೆಯನ್ನು ಮಾಡಿ ಒಂದು ರೀತಿಯಲ್ಲಿ ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸಗಳು ಇವತ್ತು ಈ ರೀತಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಖಂಡಿಸಿ ಇದು ಮುಂದಿನ ದಿವಸಗಳಲ್ಲಿ ಆಗಬಾರ್ದು ಮತ್ತು ಯಾರು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಮತ್ತು ಯಾರು ಈ ರೀತಿಯ ಕಾರ್ಯಕ್ರಮಗಳಿಗೆ ಅವಕಾಶ ಕೊಡ್ತಾರೆ ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂಬ ದೃಷ್ಟಿಯಿಂದ ತುಳುನಾಡ ದೈವಾರಾಧನಾ ಸಂರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೀವಿ. ಹಾಗಾಗಿ ಅವರೊಟ್ಟಿಗೆ ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಹಿಂದೂ ಸಂಘಟನೆಗಳು ಕೂಡ ಅವರ ಹೋರಾಟಕ್ಕೆ ನಾವು ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಯಾರು ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ, ಅದು ದೈವದ ವೇಷಭೂಷಣವನ್ನು ಹಾಕುವುದು, ತಲೆಗೆ ಹನಿ ಕಟ್ಟುವುದು, ಗಗ್ಗರವನ್ನು ಕಟ್ಟುವುದು, ಕುಣಿಯುವುದು ಮತ್ತು ಮೈಮೇಲೆ ಆವೇಶವನ್ನು ಬರಿಸುವುದು, ಈ ರೀತಿಯ ಯಾವ ನೇಮೋತ್ಸವ ಕೋಲಾದಲ್ಲಿ ನಡೆಯುತ್ತಿರುವಂತಹ ಇದನ್ನು ಅಲ್ಲಿ ಮಾಡಿ ತೋರಿಸ್ತಾರೆ. ಇದು ಸರಿಯಲ್ಲ, ಇದು ನಮ್ಮ ನಂಬಿಕೆಗಳಿಗೆ ಧಕ್ಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ನಿಲ್ಲಿಸಬೇಕು. ಇವತ್ತು ಕೂಡ ಯಾವುದೋ ಒಂದು ಧಾರಾವಾಹಿಯಲ್ಲಿ, ಕಾವೇರಿ ಕನ್ನಡ ಮೀಡಿಯಂ ಎಂಬ ಧಾರಾವಾಹಿಯಲ್ಲಿ ಕೂಡ ಇವತ್ತು ಇದನ್ನು ಚಿತ್ರೀಕರಣ ಮಾಡಿ ಇವತ್ತು ಅದನ್ನು ಪ್ರಸಾರ ಮಾಡ್ತಿದ್ದಾರೆ ಎಂಬಂಥ ಒಂದು ಮಾಹಿತಿ ಕೂಡ ಇವತ್ತು ಬರ್ತಾ ಇದೆ. ಹಾಗಾಗಿ ನಾನು ಪತ್ರಿಕೆಯ ಮುಖಾಂತರ ಯಾವ ಸ್ಟಾರ್ ಸುವರ್ಣ ಯಾರು ಇದೆ ಚಾನೆಲ್ ಅಥವಾ ಯಾರು ಅದರ ಪ್ರಮುಖರಿದ್ದಾರೆ, ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇವತ್ತೇನು ನೀವು ಪ್ರಸಾರ ಮಾಡಲಿಕ್ಕೆ ಹೊರಟಿದ್ದೀರಿ ಅದನ್ನು ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ದೈವಾರಾಧನೆ, ಭೂತಾರಾಧನೆ ಅಥವಾ ದೈವ ನರ್ತನೆಯಂತಹ ರೀತಿಯ ಅನುಕರಣೆ ಮಾಡುವಂಥ ಯಾವ ಕಾರ್ಯಕ್ರಮಗಳನ್ನು ಕೂಡ ನಿಮ್ಮ ಮಾಧ್ಯಮಗಳಲ್ಲಿ ಬರಬಾರ್ದು ಎಂಬ ಎಚ್ಚರಿಕೆಯನ್ನು ಇವತ್ತು ಕೊಡ್ತೀವಿ. ಇಲ್ಲದಿದ್ದಲ್ಲಿ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಇವತ್ತು ಯಾವುದೆಲ್ಲ ಸಮುದಾಯದವರಿದ್ದಾರೆ, ನಾವೇ ಅದು ಪಂಬದ ಸಮುದಾಯ ಇರ್ಬೋದು, ನಲಿಕೆ ಸಮುದಾಯ ಇರ್ಬೋದು, ಅಥವಾ ಬೇರೆ ಬೇರೆ 16 ಕಟ್ಟಳೆಗಳು ದೈವಾರಾಧಕರಿದ್ದಾರೆ, ದೈವ ನರ್ತಕರಿದ್ದಾರೆ, ಅವರ ಎಲ್ಲ ಜೊತೆ ಸೇರಿ ನಾವು ಮುಂದಿನ ದಿವಸಗಳಲ್ಲಿ ಒಂದು ದೊಡ್ಡದಾದಂಥ ಹೋರಾಟವನ್ನು ನಾವು ಮುಂದೆ ಕೈಗೆತ್ತಿಕೊಳ್ಳಿಕ್ಕಿದ್ದೀವಿ.
ಫಿಲಮಲ್ಲೂ ಕೂಡ ಮುಂದೆ ದೈವಾರಾಧನೆ ಬರುವಂಥ ಲಕ್ಷಣಗಳು ಇದೆ ಕಾಂತಾರ ಇದರ ಬಗ್ಗೆ.
ನೋಡಿ, ನಮಗೆ ಚಲನಚಿತ್ರ ಮಾಡುವುದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಯಾವುದೋ ಒಂದು ದೈವದ ಕಥೆಯನ್ನು ಹೇಳಿ, ದೈವಾರಾಧನೆ ಇತಿಹಾಸವನ್ನು ಹೇಳಿ, ನಮ್ಮದೇನು ಚರಿತ್ರೆಯನ್ನು ಹೇಳಿ, ಅಥವಾ ನಮ್ಮ ನಂಬಿಕೆಗಳನ್ನು ಹೇಳಿ, ಅದಕ್ಕೇನು ನಮ್ಮದು ವಿರೋಧ ಇಲ್ಲ. ಆದರೆ ಎಲ್ಲಿ ಕೋಲ, ಎಲ್ಲಿ ನೇಮೋತ್ಸವ ಭಾಳ ಶ್ರದ್ಧೆ ಭಕ್ತಿಯಿಂದ ಆಗುತ್ತೆ, ಅದನ್ನೇ ಅನುಕರಣೆ ಮಾಡಿ ಇವತ್ತು ಕಾಲಿಗೆ ಗಗ್ಗರ ಕಟ್ಟಬೇಕಾದ್ರೆ ಅದಕ್ಕೆ ಒಂದು ಕ್ರಮ ಇದೆ, ಅದಕ್ಕೊಂದು ಪದ್ಧತಿ ಇದೆ.
ರೀತಿ ರಿವಾಜು ಇದೆ. ತಲೆಗೆ ಅಣಿ ಕಟ್ಟಬೇಕಾದ್ರೆ, ಆ ವೇಷಭೂಷಣ ಹಾಕಬೇಕಾದ್ರೆ ಅದರದೇ ಆದಂಥ ಒಂದು ಮಹತ್ವ ಇದೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ಅದನ್ನು ದಾರಿಗೆ ತಂದು ದುಡ್ಡಿಗೋಸ್ಕರ, ಪ್ರಚಾರಕ್ಕೋಸ್ಕರ ಆ ಚಲನಚಿತ್ರದಲ್ಲಿ ಮಾಡುವುದು ಇದು ಸರಿಯಲ್ಲ. ಇವತ್ತು ನಾನು ಎಲ್ಲ ಯಾರು ಚಲನಚಿತ್ರ ನಿರ್ಮಾಪಕರಿದ್ದಾರೆ ಅಥವಾ ಯಾರು ಮಾಡ್ತಾ ಇದ್ದಾರೆ, ನಾನು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಇವರಿಗೆ ತಾಕತ್ತಿದೆಯಾ ಹಿಂದೂಗಳಲ್ಲದ ಬೇರೆ ಸಮುದಾಯದ ಇದನ್ನು ಚಿತ್ರೀಕರಣ ಮಾಡಿ ಅಥವಾ ನಾಟಕ ಮಾಡಿ ಅಥವಾ ಒಂದು ಫಿಲ್ಮ್ ತೆಗೆದು ನೋಡುವ ಅವರು ತೋರಿಸಲಿ, ಆ ಧೈರ್ಯ ಇದೆ ಅವರಿಗೆ. ಆದರೆ ಯಾಕೆ ಇವತ್ತು ನಮ್ಮ ದೇವರುಗಳು, ನಮ್ಮ ದೈವ ದೇವರುಗಳು ಯಾಕೆ ಇವರಿಗೆ ಕಾಣ್ತಾ ಇದೆ ಅಂದರೆ, ನಾವು ಸುಮ್ಮನೆ ಕುಳಿತುಕೊಳ್ತೀವಿ, ಈ ಸಮಾಜ ಏನು ಮಾಡಲ್ಲ ಎಂಬ ಕಾರಣಕ್ಕೋಸ್ಕರ ಈ ರೀತಿ ಮಾಡೋದು ಸರಿಯಲ್ಲ, ಇದು ತಪ್ಪಿದೆ. ಅದಕ್ಕೋಸ್ಕರ ಇವತ್ತು ದೈವ ನರ್ತಕರು, ದೈವ ಆರಾಧಕರು ಇವತ್ತು ಒಂದು ಹೋರಾಟಕ್ಕೆ ಇಳಿದಿದ್ದಾರೆ. ಆ ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ ನಾವು ಪೂರ್ತಿಯಾಗಿ ಇವತ್ತು ಬೆಂಬಲವನ್ನು ಇವತ್ತು ನಾವು ಮುಂದಿನ ದಿವಸ ಕೊಡ್ತೀವಿ.
ಇದು ಮರುಕಳಿಸಿದರೆ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಮುಂದೆ?
ಅಲ್ಲ, ಅದೇ ಇವತ್ತು ಏನು ಇವತ್ತು ನಿಶ್ಚಯ ಡಿ ಸಿಗೆ ಮನವಿ ಕೊಟ್ಟಿದ್ದಾರೆ, ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ನೋಡೋಣ ಅವರು ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ. ಮುಂದಿನ ದಿವಸಗಳಲ್ಲಿ ಮತ್ತೆ ನಾವು ಇನ್ನೊಂದು ಸಲ ಕೂತ್ಕೊಂಡು ಇದನ್ನು ಯಾವ ರೀತಿ ಹೋರಾಟ ಮಾಡ್ಬೋದು ಮುಂದೆ ನಾವು ಯೋಚನೆಯನ್ನು ಮಾಡ್ತೀವಿ.
ಆತ್ಮೀಯರೇ, ನಮ್ಮ ಭೂತಾರಾಧನೆ ದೈವಾರಾಧನೆ ವಿಷಯದ ಬಗ್ಗೆ ಈ ದಿನ tulunadu ರಕ್ಷಣಾ ಸಂರಕ್ಷಣಾ ವೇದಿಕೆಯ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿ ಸಲ್ಲಿಸಿದ ಉದ್ದೇಶ ಏನಂದರೆ, ನಮ್ಮ ದೈವಕ್ಕೆ ಎಲ್ಲ ಕಡೆಯಿಂದ ಈಗ ಅಪಮಾನ ಆಗ್ತಾಯಿದೆ. ನಾವು ಪ್ರತಿ ಬಾರಿಯೂ ಇದರ ಬಗ್ಗೆ ಒಟ್ಟು ಸೇರಿ ಎಲ್ಲರೂ ಚರ್ಚಿಸಿ ಈ ರೀತಿ ಆಗಬಾರ್ದು ಅಂತ ಎನ್ನುವ ಒಂದು ಮಹತ್ವಾಕಾಂಕ್ಷೆಯ ಒಂದು ಮಾತನ್ನು ಸೇರಿಕೊಂಡು ಎಲ್ಲರೂ ಮಾತಾಡಿ, ತಿರ್ಗಾ ಈಗ ನಮಗೆ ದೈವದ್ದು ಧಾರಾವಾಹಿ ಬರ್ತದೆ, ದೈವದ್ದು ಚಲನಚಿತ್ರ ಆಗ್ತಾಯಿದೆ ಅಂದರೆ ಇದು ನಮಗೆ ತುಂಬ ನೋವಾಗ್ತಾಯಿದೆ. ಹಾಗಾಗಿ ನಾವು ಇನ್ನು ಇದರ ಬಗ್ಗೆ ಈಗ ದೈವ ಕಟ್ಟುವವರು ಅವರಿಗೆ ಬಲೆ ಹಾಕಿದರೆ ಅವರಿಗೆ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ ಆಗಲ್ಲ. ನಾವು ಬಲೆ ಹಾಕೋದಿಲ್ಲ, ನಾವು ಜಾತಿ ಕಟ್ಟುವ ನಮಗೆ ಬಲೆ ಹಾಕಿ ಯಾರೂ ಇಲ್ಲಿ ಕೈಗೆ ಬಲೆ ಹಾಕಿ ಬಂದವರಿಲ್ಲ. ಹಾಗಾಗಿ ಇನ್ನು ಮುಂದೆ ಏನಾದರೂ ದೈವಕ್ಕೆ ಏನಾದರೂ ಅಪಮಾನ ಆದರೆ, ಯಾರಾದರೂ ಚಲನಚಿತ್ರ ಆಮೇಲೆ ಧಾರಾವಾಹಿ ಇನ್ನು ಮುಂದೆ ಆದರೆ ಇದರ ಬಗ್ಗೆ ಖಂಡಿತವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇನ್ನು ಮುಂದೆ ತಯಾರಾಗಿ ಇದ್ದೆ ಎನ್ನುವಂಥ ಮಾತನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಮತ್ತು ಈಗ ನಮ್ಮ ಕಾಂತಾರ, ನಾನು ಮಾನ್ಯ ವೃಷಭ ಶೆಟ್ಟರಿಗೆ ಹೇಳ್ತೇನೆ, ಚಲನಚಿತ್ರ ಮಾಡುವುದಾದರೆ ನಮಗೂ ಮಾಡ್ಬೋದಿತ್ತು ದೈವದ್ದು, ನಾವು ಯಾಕೆ ಮಾಡಲಿಲ್ಲ? ಆ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇವೆ. ಪೂರ್ವಜರು ಹಿಂದಿನ ಕಾಲ ಪೂರ್ವಜರು ಮಾಡಿಕೊಂಡಂಥ ದೈವ ನರ್ತನವನ್ನು ನಾವು ಶ್ರದ್ಧಾಭಕ್ತಿಯಿಂದ ಆರಾಧಕರೆಲ್ಲ ಸೇರಿಕೊಂಡು ಮಾಡಿಕೊಂಡು ಬಂದಿದ್ದೇವೆ, ಅದನ್ನು ಉಳಿಸಿಕೊಂಡಿದ್ದೇವೆ ಈ ಮಣ್ಣಿನ ಮೂಲವನ್ನು. ಆದರೆ ಚಲನಚಿತ್ರ ಮಾಡುವಂಥ ಕೆಪಾಸಿಟಿ ನಮಗೂ ಬಂದಿದೆ. ಈಗ ಮಾಡ್ಬೋದಿತ್ತು ನಮಗೆ ದೈವದ್ದು, ಆದರೆ ನಾವು ಮಾಡಲಿಲ್ಲ. ಯಾಕೆ? ಅದನ್ನು ಉಳಿಸಿಕೊಂಡಿದ್ದೇವೆ. ಈ tulunadu ಲ್ಲಿ ಅದು ಆರಾಧನೆ ಮಾಡ್ಕೊಂಡು ಬಂದಿದ್ದೇವೆ. ಇದೇ ವೃಷಭ ಶೆಟ್ಟಿಗೆ ನಾನು ಹೇಳೋದು, ನೀವು ದುಡ್ಡು ಮಾಡುವುದಿದ್ದರೆ ನಿಮಗೆ ಬೇರೆ ಬೇರೆ ಇದರಲ್ಲಿ ನೀವು ದುಡ್ಡು ಮಾಡುವಂಥ ಎಷ್ಟೋ ಇದೆ ಕೆಲಸ ಇದೆ. ಆದರೆ ದೈವದ ಒಂದು ಚಲನಚಿತ್ರ ಮಾಡ್ಕೊಂಡು ನೀವು ದುಡ್ಡು ಮಾಡುವುದಿದ್ದರೆ ಅದಕ್ಕೆ ನಾವು ಇನ್ನು ಮುಂದೆ ಹೋರಾಟ ಮಾಡುವಂಥದ್ದು ಪಕ್ಕಾ. ಇದು ಮಾಧ್ಯಮದ ಮುಖಾಂತರ ನಾನು ಹೇಳುವಂಥದ್ದು.
ಕಾಂತಾರದಲ್ಲಿ ದೈವಾರಾಧನೆಯನ್ನು ಬಳಕೆ ಮಾಡೋದಕ್ಕೆ ಬಿಡುವುದಿಲ್ಲ ಮುಂದೆ.
ಬಿಡುವುದಿಲ್ಲ.
ಬಳಕೆ ಆದರೆ ಏನು?
ಬಳಕೆ ಆದರೆ ಅದು ಕಾನೂನು. ಈಗ ಆಲ್ರೆಡಿ ನಾವು ಮನವಿ ಮಾಡಿದ್ದೇವೆ ಮನೆ ಜಿಲ್ಲಾಧಿಕಾರಿಗೆ, ಅವರು ಏನು ಕ್ರಮ ತಗೊಳ್ತಾರೆ ನೋಡುವ. ಇಲ್ಲಾಂದರೆ ಸರ್ಕಾರದ ಗಮನವನ್ನು ಈಗ ನಾಲ್ದು 17 ತಾರೀಕು ಎಲ್ಲ ಮಂತ್ರಿಗಳು ಇಲ್ಲಿ ಮಂಗಳೂರಿಗೆ ಬರ್ತಾರೆ. ನಾವು ಮನವಿ ಕೊಡಲಿಕ್ಕೆ ನಮ್ಮ ಈಗ ಹೇಗೆ ಒಟ್ಟು ಸೇರಿದ್ದೇವೆ, ಅವರಿಗೂ ಸರ್ಕಾರಕ್ಕೊಂದು ಮನವಿ ಕೊಡುವ ಒಂದು ಇದನ್ನು ನಾವು ಹಮ್ಮಿಕೊಳ್ತೇವೆ ಎಲ್ಲರೂ ಒಟ್ಟು ಸೇರಿ. ಮತ್ತು ಧಾರಾವಾಹಿ, ಇವತ್ತು ಧಾರಾವಾಹಿ ಸ್ಟಾರ್ ಸುವರ್ಣ ಅವರಿಗೂ ಈಗ ಜಿಲ್ಲಾಧಿಕಾರಿಗಳು ಹೇಳಿದ್ದೇವೆ ಅದನ್ನು ನಿಲ್ಲಿಸಬೇಕು ಅಂತ. ಒಂದು ವೇಳೆ ನಿಲ್ಲಿಸದಿದ್ದರೆ ನಾವು ಮುತ್ತಿಗೆ ಹಾಕುವ ಕೆಲಸವನ್ನು ಸಹ ಮಾಡಲಿಕ್ಕೆ ತಯಾರಾಗಿದ್ದೇವೆ. ನಾಟಕ, ಆಮೇಲೆ ನಾಟಕ ಮಾನ್ಯ ಇಂದಿನ ಸಚಿವರು ಅಧಿವೇಶನದಲ್ಲಿ ಮಾತಾಡಿದ್ದಾರೆ ನಮ್ಮ ಸುನೀಲ್ ಕುಮಾರ್ ಸರ್, ದೈವದ ಪ್ರದರ್ಶನ ಅದು ಪ್ರದರ್ಶನವಲ್ಲ, ಅದು ದೈವಾರಾಧಕರು, ಅದನ್ನು ಯಾರು ಎಲ್ಲಿ ಪ್ರದರ್ಶನ ಮಾಡಬಾರ್ದು ಅಂತ ಅವರು ಅಧಿವೇಶನದಲ್ಲಿ ಹೇಳಿದ ಒಂದು ವಿಡಿಯೋ ಇದೆ, ತುಣುಕು ಇದೆ. ಹಾಗಾಗಿ ಅವರು ಕನ್ನಡ ಸಂಸ್ಥೆ ಸಚಿವರು ಆಗಿದ್ದರು, ಖಂಡಿತ ಅವರ ಒಂದು ದೈವ ಇಲ್ಲಿ ಇಂಥ ಅನಾಚಾರ ಆಗುವಂಥ ಒಂದು ಕೆಲಸವನ್ನು ಮಾಡ್ತಾರಂತ ನಮಗೆ ವಿಶ್ವಾಸ ಇತ್ತು. ನೋಡುವ, ಇನ್ನು ಮುಂದಿನ ಇದ್ರ ದಿನದಲ್ಲಾದರೂ ಅವರು ಮಾಡ್ತಾರಂತ ವಿಶ್ವಾಸ ಇದೆ. ಯಾಕಂದರೆ ಅದು ಅವರು ಅಧಿವೇಶನದಲ್ಲಿ ಮಾತಾಡಿದ ತುಣುಕು ಇದೆ. ಮಾನ್ಯ ಈಗ ಗೌರವಾನ್ವಿತ ಸ್ಪೀಕರ್ ಸಾಹೇಬರು ನಮ್ಮ ಊರಿನವರೇ, ಅವರಿಗೂ ಇದನ್ನು ಮನವಿ ಮಾಡ್ತೇವೆ. ಆಮೇಲೆ ಮುಖ್ಯಮಂತ್ರಿಯವರು ನಾಳ್ದು ಬರುವಂಥ ಕಾರ್ಯಕ್ರಮ ಇದೆ, ನಾವೆಲ್ಲರೂ ಒಟ್ಟು ಸೇರಿ ಒಂದು ಮನವಿ ಮಾಡುವಂಥ ಒಂದು ಕ್ರಮ ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ.
ನಿಮ್ಮ ಹೆಸರು? ಇದಕ್ಕೂ
ಪ್ರಭಾಕರ್ ಅಂತ, ಬೆಳ್ತಂಗಡಿ ನಲಿಕೆ ಸಮಾಜ ಸೇವಾ ಸಂಘದ ಅಧ್ಯಕ್ಷರು. ಆಮೇಲೆ ಎಲ್ಲ ದಲಿತ ಸಂಘಟನೆಗಳು, ಈಗ ನಾನು ಇನ್ನೊಮ್ಮೆ ಹೇಳ್ತೇನೆ,
ದಲಿತ ಕಾಯ್ದೆಯಡಿ ಕೇಸ್ ದಾಖಲಿಸ್ತೇವೆ.
ಇಡೀ ನಮ್ಮ ದಲಿತ ಸಂಘಟನೆ ರಾಜ್ಯದಲ್ಲಿ ಇದೆ. ಇನ್ನು ಮುಂದೆ ಕಾಂತಾರ ಏನಾದರೂ ಪಿಕ್ಚರ್ ಬಂದರೆ ಖಂಡಿತ ನಾವು ಎಲ್ಲ ದಲಿತ ಸಂಘಟನೆ ಹತ್ರ ಮನವಿ ಮಾಡ್ತೇವೆ. ಈ ಒಂದು tulunadu ಇನಲ್ಲಿ ಈಗೀಗ ಆಗ್ತಾಯಿದೆ, ಖಂಡಿತ ನಿಮ್ಮ ಒಂದು ಆ ಬೆಂಬಲ ಬೇಕು. ಹಾಗೆ ಈಗ ವಿಶ್ವ ಹಿಂದೂ ಪರಿಷತ್ನವರು ಸಹ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ. ಹಾಗೆ ಎಲ್ಲ ದಲಿತ ಸಂಘಟನೆಯವರು ಒಟ್ಟು ಸೇರಿ ಆಮೇಲೆ ದಲಿತ ಕಾಯ್ದೆಯಡಿ ಕೇಸು ದಾಖಲಿಸುವಂಥ ಕೆಲಸವನ್ನು ಕೂಡ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ.
ದಲಿತ ಕಾಯ್ದೆಯಡಿ ಕೇಸ್ ಮಾಡ್ತೇವೆ.
ಇನ್ನು ಮುಂದಿನ ದಿನಗಳಲ್ಲಿ ದೈವಾರಾಧನೆ ಸಿನಿಮಾಗಳಲ್ಲಿ ಬಂದಂಥ ತಕ್ಷಣ ನಮ್ಮ ಹೋರಾಟ ಇದ್ದೇ ಇರುತ್ತದೆ. ಅದಕ್ಕಾಗಿ ತಯಾರಿಯೆಲ್ಲ ನಮ್ಮವರೆಲ್ಲ ಮಾಡಿಕೊಟ್ರೆ ಅವರ ವಿರುದ್ಧವಾಗಿ ನಾವು ಕೇಸ್ ದಾಖಲಾತಿ ಮಾಡ್ತೇವೆ. ಅದು ಯಾರೇ ಆಗಿರಲಿ, ನಲಿಕೆ ಸಮುದಾಯ ಇರಲಿ, ಪರವ ಪಂಬದ ಸಮುದಾಯ ಯಾವುದೇ ಇರಲಿ, ಅವರ ಮೇಲೆ ನಾವು ಕಠಿಣ ಕ್ರಮವನ್ನು ಕೈ ಎತ್ಕೊಳ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಶಿವದೂತ ಗುಳಿಗೆಗೆ ನಿಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಅದರಲ್ಲಿ ಕೆಲವೊಂದು ಬದಲಾವಣೆ ಮಾಡ್ತೀರಾ ಮಾಡ್ತೀರಾ ಅಂತ ಹೇಳ್ತಾನೆ ಇದ್ದೀರಿ, ನೀವು ಮಾಡ್ತಾ ಇಲ್ಲ.
ಕೊಡಿಯಲ್ ಬೈಲವರೇ, ನಿಮಗೆ ಒಂದು ಸ್ಪಷ್ಟವನ್ನು ಕೊಡ್ತಾ ಇದ್ದೇವೆ. tulunadu ಇನ ದೈವಾರಾಧನೆ ನೀವು ವೇದಿಕೆಯಲ್ಲಿ ತಂದದ್ದೇ ನಿಮ್ಮದು ದೊಡ್ಡದು ತಪ್ಪು, ಒಂದನೆಯದು. ಮತ್ತು ನೀವು ಬದಲಾವಣೆ ಮಾಡ್ತೀರಾ ಅಂತ ಹೇಳಿದ್ರಿ, ಅದರಲ್ಲಿ LED ಎಲ್ಲ ಲೈಟ್ ಹಾಕ್ಕೊಂಡು ಗುಳಿಗನನ್ನು ಪ್ರದರ್ಶನ ಮಾಡುವ ಮೂಲಕ ನೀವು ಮತ್ತೆ ಮತ್ತೆ ತೋರಿಸಿದ್ರೆ ನಿಮಗೆ tulunadu ಇನ ದೈವಾರಾಧನೆ ಮೇಲೆ ನಂಬಿಕೆ ಇದ್ದರೆ ಅದನ್ನು ನಿಲ್ಲಿಸಿ, ಇಲ್ಲವಾದರೆ ನಿಮ್ಮ ವಿರುದ್ಧವೂ ಕೂಡ ನಾವು ಮುಂದಿನ ಕ್ರಮವನ್ನು ಕೈಗೆತ್ತಿಕೊಳ್ತೇವೆ ನಾವು ಖಂಡಿತವಾಗಿಯೂ.
ಕಾಂತಾರ
ಕಾಂತ ರಿಷಬ್ ಶೆಟ್ಟಿ ಅವರಿಗೆ ಕೂಡ ನಾವು ಎಚ್ಚರಿಕೆಯನ್ನು ಇಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಮಾತ್ರ ಅವರು ಕೇಳ್ತಾ ಇರ್ಬೋದು, ಅವರಿಗೂ ಕೂಡ ನಾವು ಸ್ಪಷ್ಟವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ರಿಷಬ್ ಶೆಟ್ಟಿ ಅವರೇ, ನೀವಾಗೇ ನಿಲ್ಲಿಸುವುದು ಉತ್ತಮ ನಿಮಗೆ, ಇಲ್ಲವಾದಲ್ಲಿ ನಿಮ್ಮ ಮುಂದೆಯೂ ಕೂಡ ನಮ್ಮ ಉಗ್ರವಾದಂಥ ಹೋರಾಟ ಇದೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ತಲೆಬಾಗುವಂಥದ್ದು ವಿಚಾರ ಖಂಡಿತವಾಗಿ ಬರುತ್ತೆ ನಿಮಗೆ, ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ.
ಈಗ ನಿಮ್ಮ ಸಮುದಾಯದವರು ಸಹಾಯ ಇಲ್ಲದೆ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರ ಮುಂದಿಟ್ಟುಕೊಂಡು ಅವ್ರು ಮಾಡ್ತಾರೆ ಅನ್ನೋ ಅಭಿಪ್ರಾಯ ಹೇಳ್ತಾರೆ.
ಖಂಡಿತ. ಅದಕ್ಕೆ ಯಾರಾದರೂ ನಮ್ಮವರು ಹೋದರೆ, ಇವಾಗ ಕಾಂತಾರ 1ನಲ್ಲಿ ಮುಖೇಶ್ ಅಲ್ವಾ, ಮುಖೇಶ್ ಎಂಬ ವ್ಯಕ್ತಿ ಪಂಬದ ಸಮುದಾಯದವನು ಆ ಒಂದು ಏನು ಅವರಿಗೆ ವ್ಯವಸ್ಥೆ ಬೇಕು ಅವರು ಅದನ್ನು ಮಾಡಿದ್ದಾರೆ. ಮುಖೇಶ್ ಅವರೇ, ನೀವು ಕೂಡ ಒಂದು ದೈವಾರಾಧನೆ ಮಾಡುವವರು, ನೀವು ಈ ರೀತಿ ತಪ್ಪು ಮಾಡಿದರೆ ನೀವು ದೈವಾರಾಧನೆಗೆ ನಾಲಾಯಕು. ನೀವು ದೈವಾರಾಧನೆಗೆ ಸೀಮಿತವರಾಗಿದ್ದರೆ ಇಂಥದ್ದೊಂದು ಘಟನೆಗಳಲ್ಲಿ ಅಥವಾ ಇಂಥ ಸಿನಿಮಾಗಳಲ್ಲಿ ನೀವು ಭಾಗವಹಿಸಬಾರ್ದು. ನೀವೇನು ಅದಕ್ಕೆ ಬೇಕಾಗಿರುವಂಥ ಅಸ್ತ್ರವಸ್ತ್ರ ಏನಿದೆ ಅದನ್ನು ನೀವು ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಿಮಗೆ ಕೂಡ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ, ನಿಮಗೆ ಕೂಡ ಆ ರೀತಿ ಶಿಕ್ಷೆ ಮಾಡಲಿ ಖಂಡಿತವಾಗಿ ಮಾಡ್ತೇವೆ ನಾವು.
ಸುವರ್ಣ ಚಾನೆಲ್ ಕಾವೇರಿ.
ಮತ್ತು ಸ್ಟಾರ್ ಸುವರ್ಣದಲ್ಲಿ ಕಾವೇರಿ ಎಂಬ ಕನ್ನಡ ಮೀಡಿಯಂ ಸೀರಿಯಲ್ ಇವತ್ತು ರಿಲೀಸ್ ಆಗಿದೆ. ಅದರಲ್ಲಿ ಕೂಡ ಪ್ರೀತಮ್ ಶೆಟ್ಟಿ ಅವರೇ, ನಿಮಗೆ ಮನವಿಯನ್ನು ಮಾಡ್ತಾ ಇದ್ದ ಆ ಒಂದು ಧಾರಾವಾಹಿಯಲ್ಲಿ ದೈವಾರಾಧನೆ ಒಂದು ಮೆನ್ಷನ್ ಆದರೆ ಇವತ್ತಿನ ದಿನ ನಿಮಗೆ ಇದು ಮೀಡಿಯಾ ಮುಖಾಂತರ ನೀವು ಗೊತ್ತಿರಬಹುದು, ನೀವು ಕೇಳ್ತಿರ್ಬೋದು, ನೋಡ್ತಿರ್ಬೋದು. ಒಂದು ವೇಳೆ ಆ ಒಂದು ದೈವಾರಾಧನೆಯ ವಿಚಾರ ಬಂದರೆ ನಿಮ್ಮ ಬೆಂಗಳೂರಿಗೆ ಬಂದು ನಿಮ್ಮ ಮೇಲೇ FIR ಮಾಡ್ತೇವೆ, ಉಗ್ರವಾದಂಥ ಹೋರಾಟ ನಿಮ್ಮ ಮುಂದೆಯೇ ಮಾಡ್ತೇವೆ. ಇದು ಚಾಲೆಂಜ್ ನಿಮಗೆ ಕೊಡ್ತಾ ಇದ್ದೇವೆ ನಾವು. ಇದು ಕೇವಲ tulunadu ಇನ ದೈವಾರಾಧನೆ ಅಂತ ವಿಚಾರ ಅಲ್ಲ, ಇದು ನಮಗೆ ನೋವುಂಟು ಮಾಡಿದಂಥ ಕಥೆಗಳು. ನಿಮ್ಮ ಹಣ ಮಾಡುವ ದಂಧೆ ಇದ್ದರೆ ಬೇರೆ ರೀತಿಯಲ್ಲಿ ದಂಧೆ ಮಾಡಿ, ಇದನ್ನು ನಿಲ್ಲಿಸಿ. ನಿಮಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ನಿಮಗೆ ಎಚ್ಚರಿಕೆ ಕೊಡ್ತಿಲ್ಲ, ನಿಮಗೆ ನಾವು ಇದರ ವಿರುದ್ಧ ಉಗ್ರವಾದಂಥ ಹೋರಾಟ ಮಾಡಿ ನಿಮಗೆ ನಾವು ತೋರಿಸ್ತೇವೆ, ಇದು ಖಂಡಿತವಾಗಿ. ಮತ್ತು ಒಂದು ವಿಚಾರ ಏನಂದರೆ, ಈಗ ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇದೇ ನೀವು ನಾವು ಹೇಳಿದ ತಕ್ಷಣ ನೀವು ಮುಂದೆ ಮಾಡ್ತಾನೆ ಹೋದರೆ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲಿ ಕಾರ್ಮಿಕದ ಜಾಗ ಇದೆ ಅಲ್ಲಿಗೆ ನಿಮಗೆ ನಾವು ಹರಕೆ ಹಾಕ್ತೇವೆ, ಇದು ಸ್ಪಷ್ಟ. ಇದು ಮತ್ತೆ ಅಲ್ಲಿ ಮಕ್ಕಳಿಗೆ ಸಮಸ್ಯೆ ಆಗಿದೆ, ತಾಯಂದಿರಿಗೆ ಸಮಸ್ಯೆ ಆಗಿದೆ, ಫ್ಯಾಮಿಲಿಯಲ್ಲಿ ಸಮಸ್ಯೆ ಆಗಿದೆ ಅಂತ ನೀವು ಅದು ಮತ್ತೆ ಕೊರತೆಯನ್ನು ಪಡೆಯಬೇಡಿ. ನಿಮಗಾಗಿ ನಾವು ಮೊದಲಿಗೆ ಎಚ್ಚರಿಕೆ ಕೊಡ್ತೇವೆ. ಆ ಒಂದು ಜಾಗಕ್ಕೆ ನಮ್ಮ ಹೋಗುವಾಗೆ ನೀವು ನೋಡಬೇಡಿ, ಹೋಗಿದ್ರೆ ಮತ್ತೆ ಅದಕ್ಕೆ ಹೊಣೆಯೆಲ್ಲ ನೀವಾಗ್ತೀರಿ, ಇದು ಸ್ಪಷ್ಟ.